ಸಹೃದಯ ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Uma Revanna, ದೂರದ ಸಿಂಗಪೂರ್ನಿಂದ. ಮನೆಯಲ್ಲಿ ಆದಂತಹ ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ತಾನೇ ಪರಿಹಾರವನ್ನು ಕಂಡುಕೊಂಡು ಗಂಡನ ಮನೆಯ ಏಳಿಗೆಗಾಗಿ ಸದಾ ಟೊಂಕ ಕಟ್ಟಿಕೊಂಡು ದುಡಿತಾ ಇದ್ದಾಳೆ ನಮ್ಮ ಗರತಿ. ಮನೆ ಕೆಲಸನೆಲ್ಲ ಮುಗಿಸಿ ಮಕ್ಕಳನ್ನ ಶಾಲೆ ಕಳಿಸಿ ಅವಳಿಗೆ ಬಿಡುವಾದಂತಹ ಸಂದರ್ಭದಲ್ಲಿ ಮನೆ ಜಗಲಿ ಮುಂದೆ ಸುಮ್ಮನೆ ಹಾಗೆ ಬಂದು ಕೂತ್ಕೋತಾಳೆ, ಸ್ವಲ್ಪ ಹೊತ್ತು ವಿರಮಿಸ್ತಾಳೆ. ಆಗ ಅಕ್ಕಪಕ್ಕದ ಮನೆಯವರು, ವಯಸ್ಸಾದ ಅಜ್ಜಿ ಎಲ್ಲರೂ ಬಂದು ಕೂತ್ಕೊಂಡು ಒಂದಷ್ಟು ಏನೋ ಅವರಿಗೆ ಅನಿಸಿದ ಮಾತುಗಳನ್ನು ಹಾಡ್ತಕ್ಕಂಥದ್ದು ನಮ್ಮ ಗ್ರಾಮೀಣ ಭಾಗದಲ್ಲಿ ಈಗಲೂ ಕೂಡ ನಾವು ನೋಡ್ಬೋದು. ನಮ್ಮ ಗರತಿ ತನ್ನ ಬಿಡುವಿನ ಸಂದರ್ಭದಲ್ಲಿ ಮನೆಯ ಪಡಸಾಲ ಮೇಲೆ ಕೂತ್ಕೊಂಡು ಸ್ವಲ್ಪ ಹೊತ್ತು ವಿಶ್ರಮಿಸಬೇಕಾದರೂ ಕೂಡ ಆಕೆಯ ಮನಸ್ಸಿನಲ್ಲಿ ತನ್ನ ತಾಯಿ ಬಗ್ಗೆನೇ ಯೋಚನೆ ಕಾಡಕ್ಕೆ ಶುರುವಾಗಿತ್ತು. ನಮ್ಮವ್ವ ಏನು ಮಾಡ್ತಾ ಇದ್ದಾಳೋ, ಪಾಪ ನಮ್ಮವ್ವ ಹೇಗಿದ್ದಾಳೋ. ಈ ಕಾಲದಲ್ಲಿ ಬಿಡಿಯಪ್ಪ, ವಾಟ್ಸಪ್ ಇದೆ, ಫೋನ್ ಇದೆ, ಡೈರೆಕ್ಟಾಗಿ ವಿಡಿಯೋ ಕಾಲೇ ಮಾಡಿ ಆ ಮಮ್ಮಿ ಹೇಗಿದ್ದೀರಾ ಅಂತೆಲ್ಲ ಮಾತಾಡ್ಕೋಬೋದೇನೋ. ಆದರೆ ಆ ಕಾಲಘಟ್ಟದಲ್ಲಿ ಈ ಯಾವ ಸಾಧನಗಳು ಇಲ್ಲದಂತಹ ಸಂದರ್ಭ, ಏನಾದರೂ ಒಂದು ವಿಷಯವನ್ನ ಇಲ್ಲಿಂದ ಅವಳಿಗೆ ಮುಟ್ಟಿಸ್ಬೇಕು ಅಂತಂದ್ರೆ ಯಾರಾದರೂ ಜಂಗಮರ ಕೈಲೋ, ಯಾರಾದರೂ ಬಳಗಾರ್ ಶೆಟ್ಟಿ ಕೈಲೋ, ಯಾರಾದರೂ ಮುತ್ತುನ್ ಶೆಟ್ಟಿ ಕೈಲೋ, ಅಥವಾ ಇನ್ನೇನಾದರೂ ಈ ಊರಿಂದ ಆ ಊರಿಗೆ ಏನಾದರೂ ಕೆಲಸ ಕಾರ್ಯಗಳ ಮೇಲೆ ಹೋಗುವಂಥವ್ರಿಗೆ ಹೇಳಿ ಕಳಿಸಬೇಕಾದಂತಹ ಒಂದು ಸಂದರ್ಭ ಇತ್ತು. ಆದರೆ ಮನಸ್ಸಿನಲ್ಲಿ ಕಲ್ಪನೆ ಮಾಡಿಕೊಂಡು ನಮ್ಮ ತಾಯಿ ಹೇಗಿದ್ದಾಳೆ, ನಮ್ಮ ತಾಯಿ ಹೇಗಿರ್ತಾಳೆ, ನನ್ನನ್ನು ಹೇಗೆ ಪ್ರೀತಿಯಿಂದ ನೋಡಿಕೊಂಡ್ಲು, ಆ ತಾಯಿಯ ಬಗ್ಗೆನೇ ಕನವರಿಕೆ ಯಾವಾಗಲೂ ಕೂಡ. ಅದಕ್ಕೆ ಹೇಳೋದು, ನಮ್ಮ ಗಂಡು ಮಕ್ಕಳಿಗೂ ಹೆಣ್ಮಕ್ಳಿಗೂ ಇರ್ತಕ್ಕಂಥ ವ್ಯತ್ಯಾಸ ಏನು ಅಂತ ಹೇಳಿದ್ರೆ, ಹೆಣ್ಮಕ್ಳು 20 ವರ್ಷಗಳ ಕಾಲ ಅಥವಾ ಸುದೀರ್ಘ ಕಾಲ ತವರು ಮನೆಯಲ್ಲಿ ಇದ್ದು ಆ ಎಲ್ಲ ಬಂಧುತ್ವವನ್ನು ಕಡಿದು ಗಂಡನ ಮನೆಗೆ ಬರ್ತಾರೆ. ಆ ನೆನಪಿನಲ್ಲಿ ಯಾವಾಗಲೂ ಕೂಡ ತವರನ್ನ ಚಿಂತೆ ಮಾಡ್ತಾ ಇರ್ತಾರೆ. ಆದರೆ ನಮ್ಮ ಗಂಡು ಮಕ್ಕಳು ಹಂಗಲ್ಲ, ಅಲ್ಲಿಯೇ ಹುಟ್ಟಿ ಅಲ್ಲಿಯೇ ಬೆಳೆದು ನಾವು ಅಲ್ಲೇ ಕೊನೆಯನ್ನ ತುಂಬಿಸೋದ್ರಿಂದ ನಮಗೆ ತವರಿನ ಬಗ್ಗೆ ಗಂಡು ಮಕ್ಕಳಿಗೆ ಆ ಒಂದು ಭಾವನೆಗಳು ಹುಟ್ಕೊಳ್ಳೋದಿಲ್ಲ. ಆದರೆ ಇಲ್ಲಿ ನಮ್ಮ ಗರತಿ ತಾಯಿ ಬಗ್ಗೆ ಆಲೋಚನೆ ಮಾಡ್ತಾ ಕೂತ್ಕೊಂಡಿರ್ಬೇಕಾದ್ರೆ ಪಕ್ಕದ ಮನೆ ಅಜ್ಜಿ ಬಂದು ಕೇಳ್ತಾಳೆ, ಕುಸು ಯಾಕವ ಸಪ್ಕಿದ್ದೆ, ಯಾಕವ ಮೊಕೆಲ್ಲ ಬಾಡೋಗಿದ್ದು, ನಿಮ್ಮವ್ವ ನೆನಪಾದ್ಲಾ? ಕೇಳ್ತಾಳೆ ನೋಡಿ, ನಿಮ್ಮವ್ವ ನೆನಪಾದ್ಲಾ, ಏನು ನೊಂದ್ಕೋಬೇಡಕ್ಕವ್ವ, ನಾನು ವಯಸ್ಸಿನಲ್ಲಿ ನಿಮ್ಮವ್ವನ ವಯಸ್ಸಿನಲ್ಲಿ ಇದ್ದೀನಿ, ನನ್ನೇ ನಿಮ್ಮವ್ವ ಅಂತ ತಿಳ್ಕ. ಈ ರೀತಿಯ ಭಾವಗಳು, ಈ ರೀತಿಯ ಜೀವಗಳು ಇವತ್ತು ಕೂಡ ನಮ್ಮ ಗ್ರಾಮೀಣ ಪರಿಸರದಲ್ಲಿ ಅಲ್ಲಲ್ಲಿ ನಾವು ನೋಡ್ಬೋದು ಅಂತ ಅನ್ಸುತ್ತೆ. ಹಾಗಾಗಿ ಆ ವಯಸ್ಸಾದ ಅಜ್ಜಿ ಆ ಗರತಿಗೆ ಹೇಳ್ತಾಳೆ, ನನ್ನನ್ನೇ ನೀನು ನಿಮ್ಮವ್ವ ಅಂತ ತಿಳ್ಕವ್ವ ಅಂತ ಹೇಳಿ. ನಮ್ಮ ಗರತಿಗೆ ತವರು ಮನೆಯನ್ನಷ್ಟೇ ಬಿಟ್ಟು ಬಂದಿದ್ದಾಳೆ, ಆದರೆ ಆ ನೆನಪನ್ನು ಬಿಟ್ಟು ಬಾಳಿಕ್ಕಾಗ್ತಾ ಇಲ್ಲ. ಅದಕ್ಕೆ ಅವಳು ಹೇಳ್ತಾಳೆ, ಮಳೆ ನಿಂತರು ಮರದ ಹನಿ ಬಿಡದು ನನ್ನವ್ವ, ನಿನ್ನ ಬಿಟ್ಟರೂ ನಿನ್ನ ಮನೆ ಬಿಡದು. ಕೆಲವು ಸತಿ ಮಳೆ ಹುಯ್ದು ನಿಂತೋಗ್ತದೆ, ಆದರೆ ಮರದ ಹನಿ ಬೀಳ್ತಾ ಇರುತ್ತೆ. ಹಾಗೆ ನಿನ್ನನ್ನು ನಾನು ಬಿಟ್ಟು ಬಂದಿದ್ರೂ ಕೂಡ ನಿನ್ನ ನೆನಪು ನನ್ನನ್ನು ಯಾವಾಗಲೂ ಕಾಡ್ತಾ ಇರುತ್ತೆ ಅಂತ ಹೇಳ್ತಾಳೆ. ಯಾಕೆ ಮರೆಯೋಕ್ಕಾಗಲ್ಲ, ಯಾಕೆ ನಿನ್ನನ್ನು ಬಿಟ್ಟು ಬಾಳಕ್ಕಾಗಲ್ಲ, ಅಥವಾ ನಿನ್ನ ನೆನಪನ್ನು ನನ್ನ ಕೈಲಿ ಮರೆಯೋಕ್ಕಾಗಲ್ಲ ಅನ್ನೋದು ಯಾತಕ್ಕೋಸ್ಕರ ಅಂತ ಹೇಳಿದ್ರೆ, ಮೊಲೆ ಹಾಲು ಉಣಿಸಿದ್ದೆ, ಕಲು ಸಕ್ಕರೆ ತಿನ್ನಿಸಿದ್ದೆ, ಬೆಳದಿಂಗಳಿಗೂ ಮರೆಯ ಹಿಡಿದಿದ್ದೆ, ಬೆಳದಿಂಗಳಿಗೂ ಮರೆಯ ಹಿಡಿದಿದ್ದೆ ನಿನ್ನ ಸೆರಗ ಅಳುವುದೀಗೆಷ್ಟು ಹೇಳವ್ವ. ಬೆಳದಿಂಗಳ ಕಿರಣವು ನನ್ನ ಮೇಲೆ ಬೀಳದೇ ಇರಲಿ ಅಂತ ಹೇಳಿ ಆ ಸೆರಗನ್ನ ಮುಚ್ಕೊಂಡಿದ್ದು, ಇದು ಯಾವುದನ್ನು ನನ್ನ ಕೈಲಿ ಮರೆಯಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ತಾಯಿಯನ್ನ ನೆನಪಿಸ್ಕೊತಾ ಇದ್ದಾಳೆ. ಆ ಸಂದರ್ಭದಲ್ಲಿ ಮಳೆ ಬಂತು ಅಂತ ಇಟ್ಕೊಳ್ಳಿ, ಆ ಮಳೆರಾಯನನ್ನೂ ಬೈತಾಳೆ. ಏನಂತ ಬೈತಾಳೆ? ಎಷ್ಟು ಚೆನ್ನಾಗಿದೆ ನೋಡಿ ಅವಳ ಮಾತು. ಮೂಡು ಸೀಮೆಗೆ ಹೋಗಿ ಊದು ಬಾರೋ ಮಳೆರಾಯ, ಕಗ್ಗಲ್ಲಿನ ನನ್ನ ತವರೀನ, ಕಗ್ಗಲ್ಲಿನ ನನ್ನ ತವರೀನ ನೆಲದಾಗ ಜಗ್ಗಿಸಿ ಉಯ್ಯೋ ಮಳೆರಾಯ. ಗರತಿ ಹೇಳ್ತಾಳೆ, ಅಯ್ಯೋ ಮಳೆರಾಯ, ಇಲ್ಲಿ ಇಷ್ಟು ಜೋರಾಗಿ ಉಯ್ತಾ ಇದೀಯಾ, ನೀನು ನನ್ನ ತವರಿಗೆ ಹೋಗು. ನನ್ನ ತವರು ಮೂಡ್ಸೀಮೆ, ನಾನು ಮೂಡ್ಸೀಮೆಯಿಂದ ಬಂದವಳು, ಅದು ಬರಗಾಡು, ಕಗ್ಗಲ್ಲಿನ ಕಾಡು, ನೀನು ಅಲ್ಲಿ ಜಗ್ಗಿಸಿ ಉಯ್ಯಪ್ಪ, ನನ್ನ ತವರು ಸುಭಿಷ್ಟವಾಗ್ಲಿ, ನನ್ನ ತವರು ಚೆನ್ನಾಗಿ ಬೆಳೀಲಿ, ಅಲ್ಲಿ ನೀನು ಮಳೆ ಹುಯ್ಯೋ ಅಂಥೇಳಿ ಮಳೆರಾಯನನ್ನು ಪ್ರಾರ್ಥನೆ ಮಾಡ್ಕೋತಾಳೆ. ಅವಳು ಎಲ್ಲೆಲ್ಲಿಗೆ ಹೋಗ್ತಾಳೆ, ಅವಳು ಎಲ್ಲೆಲ್ಲಿ ಏನೇನೇ ಕೆಲಸ ಮಾಡ್ತಿದ್ರು ಕೂಡ ಅವಳಿಗೆ ತಾಯಿ ನೆನಪಿಗೆ ಬಂದ್ಬಿಡ್ತಾಳೆ. ನೋಡಿ, ಅಡಿಗೆ ಮನೆಯಲ್ಲಿ ಒಲೆ ಒಡ್ತಾ ಇರ್ತಾಳೆ, ಸೌದೆಗಳು ಎಲ್ಲ ಉರಿತಾ ಇರ್ತವೆ. ಒಂದು ಐದಾರು ಸೌದೆಗಳನ್ನ ಅಲ್ಲಿ ಹಾಕಿರ್ತಾಳೆ, ಎಲ್ಲವೂ ಕೂಡ ದಗ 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 ಅಂತ ಉರಿತಾ ಇದೆ. ಆ ಒಲೆಯನ್ನ ನೋಡಿ, ಆ ಉರಿಯುವ ಒಲೆಯನ್ನ ನೋಡಿ ಆ ನಮ್ಮ ಗರತಿ ಹೇಳೋ ಮಾತು ಎಷ್ಟು ಅದ್ಭುತವಾಗಿದೆ ನೋಡಿ ಅದು. ಯಾರು ಇದ್ದರು ನನ್ನ ತಾಯವ್ನ ಓಲವರು, ಸಾವಿರ ಕೊಳ್ಳಿ ಒಲೆಯಾಗ, ಸಾವಿರ ಕೊಳ್ಳಿ ಒಲೆಯಾಗ ಇದ್ದಾರು, ಜ್ಯೋತಿ ನಿನ್ಯಾರೇ ಓಲವರು. ತಾಯಿಗೆ ಹೇಳ್ತಾಳೆ, ಜ್ಯೋತಿ ನಿನ್ಯಾರೇ ಓಲವರು, ಸಾವಿರ ಕೊಳ್ಳಿ ಒಲೆಯಲ್ಲಿ ಉರಿದ್ರು ಕೂಡ ಜ್ಯೋತಿಗೆ ಹೋಲ್ಸಕ್ ಸಾಧ್ಯನಾ? ಹಾಗೆ ನಾನು ಎಷ್ಟು ಜನ ನೋಡಿದ್ರು ಕೂಡ, ಯಾರು ಎಷ್ಟು ಜನ ನಾನು ನಿನ್ನ ತಾಯಿ ಥರ ಹಾಗೆ ಹೀಗೆ ಅಂತ ಎಲ್ಲ ಹೇಳಿದ್ರು ಕೂಡ ತಾಯಿ ತಾಯಿನೇ, ಅವ್ವ ನಿನಗೆ ನಾನು ಯಾರ ಜೊತೆ ನಿನ್ನನ್ನು ನಾನು ಹೋಲಿಕೆ ಮಾಡೋಕ್ಕಾಗುತ್ತೆ ಅಂತ ಮಗಳು ತಾಯಿ ಬಗ್ಗೆ ಆಡ್ತಕ್ಕಂಥ ಹೆಮ್ಮೆಯ ಮಾತುಗಳು ಇದು. ಇನ್ನು ಆ ತಾಯಿಯ ಬಾಂಧವ್ಯದ ಬಗ್ಗೆ ಹೇಳ್ತಾಳೆ. ಎಷ್ಟು ಚೆನ್ನಾಗಿ ಆ ತಾಯಿ ಮತ್ತು ಮಗಳ ನಡುವೆ ಬಾಂಧವ್ಯ ಇತ್ತು ಅನ್ನೋದಕ್ಕೆ ಅವಳೊಂದು ಮಾತು ಹೇಳ್ತಾಳೆ. ಕಣ್ಣೆಂಜಲ ಕಾಡಿಗೆ ಬಾಯೆಂಜಲ ವೀಳ್ಯಾವ, ಯಾರೆಂಜಲುಂಡಿ ನನ್ನ ಮನವೇ, ಯಾರೆಂಜಲುಂಡಿ ನನ್ನ ಮನವೇ ಹಡದವ್ವ, ಬಾಯೆಂಜಲುಂಡು ಬೆಳೆದೇನ. ತಾಯಿ ಬಗ್ಗೆ ಹೇಳೋ ಮಾತು. ನಿನ್ನ ಬಾಯೆಂಜಲ ಉಂಡು ನಾನು ಬೆಳೆದವಳು, ನಾನು ನಿನ್ನನ್ನು ನಾನು ಹೇಗೆ ಮರೆಯಕ್ಕೆ ಸಾಧ್ಯ? ಯಾವ ಎಲ್ಲ ಕ್ಷಣದಲ್ಲೂ ಕೂಡ ತಾಯಿಯನ್ನು ನೆನೆಸ್ಕೋತಾಳೆ. ಹೀಗೆ ಆ ಜಗಲಿ ಮೇಲೆ, ಆ ಪಡಸಾಲೆ ಮೇಲೆ ಕೂತ್ಕೊಂಡು ತನ್ನ ತಾಯಿ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಎಷ್ಟು ತಾಯಿಯ ಮಹತ್ವ ಏನು ಅನ್ನೋದನ್ನ ಅಲ್ಲಿ ಅವ್ರ ಜೊತೆ ಹಂಚ್ಕೋತಾಳೆ. ಎಂಥ ಮಾತದು! ಉಂಗೂರ ಉಡುದಾರ ಮುರಿದಾರ ಮಾಡಿಸಬಹುದು, ಮಡದಿ ಸತ್ತಾರು ತರಬಹುದು, ಮಡದಿ ಸತ್ತಾರು ತರಬಹುದು ಹಡೆದವ್ವ, ತಂದೆ ತಾಯಿಯಲ್ಲಿ ಸಿಕ್ಕಾರು. ಎಷ್ಟು ಚೆನ್ನಾಗಿದೆ ನೋಡಿ ಈ ಮಾತು. ಅಂದರೆ ಉಡ್ದಾರ, ಉಂಗುರ ಅಥವಾ ಯಾವುದೇ ರೀತಿಯ ಒಡವೆಗಳು ಅದು ಮುರಿದೋದ್ರೆ ಮಾಡಿಸ್ಬೋದು, ಮಡದಿ ಸತ್ತಾರು ತರಬಹುದು, ಹೆಂಡತಿ ಸತ್ತಂದ್ರೆ ಮತ್ತೊಂದು ಮದುವೆ ಮಾಡ್ಕೊಳ್ಬೋದು, ಆದರೆ ಹಡದವ್ವನ ನಾವೆಲ್ಲಿ ತರ್ಲಿಕ್ಕಾಗುತ್ತೆ ಅಂತ ಹೇಳಿ ಆ ತಾಯಿಯ ಮಹತ್ವವನ್ನು, ತಾಯಿಯ ಸ್ಥಾನವನ್ನು ಅವಳು ಆವಾಗ ಆವಾಗ ಜ್ಞಾಪಿಸ್ಕೋತಾ ಇರ್ತಾಳೆ. ಹೀಗೆ ನಮ್ಮ ಗರತಿ ಗಂಡನ ಮನೆಯಲ್ಲಿದ್ದರೂ ಕೂಡ ಪ್ರಾಣ ಎಲ್ಲ ತವರಿನ ತಾಯಿಯ ಮತ್ತು ತವರಿನ ಮನೆಯ ಎಲ್ಲ ಸದಸ್ಯರ ಮೇಲಿರ್ತದೆ. ಒಂದು ಅರ್ಥದಲ್ಲಿ ಆ ಹುಟ್ಟಿ ಬೆಳೆದ ಮನೆ ಮತ್ತು ತಾನು ಗಂಡನ ಮನೆಯಲ್ಲಿ ಇರುವಂತಹ ಈ ಮನೆ ಎರಡಕ್ಕೂ ಸೇತುವಾಗಿ ಅವಳು ಜೀವನವನ್ನ ದೂಡ್ತಾ ಇರ್ತಾಳೆ, ಆ ಜೀವನವನ್ನ ನಡೆಸ್ತಾ ಇರ್ತಾಳೆ. ಇಂತಹ ಗರತಿಯ ಆದರ್ಶಗಳೆಲ್ಲವೂ ಕೂಡ ನಮ್ಮ ಹೆಣ್ಣು ಮಕ್ಕಳಿಗೆ ಮಾದರಿಯಾಗಲಿ ಅನ್ನೋದೇ ನಮ್ಮ ಉದ್ದೇಶ. ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಗರತಿಯ ವಿಚಾರಗಳನ್ನು ಹೊತ್ತುಕೊಂಡು ನಿಮ್ಮ ಮುಂದೆ ಬರ್ತೇನೆ. Singapore Kannada Studio ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಮತ್ತೆ ಭೇಟಿ ಮಾಡೋಣ. Thank you.